ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಾನಿವತ್ತು ದೇವಸ್ಥಾನಕ್ಕೆ ಬಂದಿದ್ದೆ. ಯಾಕೆ ಅಂತಂದರೆ ದೇವಸ್ಥಾನದಲ್ಲಿ ಇವತ್ತು ಹೋಮ ಇತ್ತು. ಸೊ ತುಂಬಾ ಸ್ಪೆಷಲ್ ಡೇ, ಒಂದಲ್ಲ ಎರಡಲ್ಲ ಎಷ್ಟೊಂದು ದೇವ್ರುಗಳನ್ನ ನೋಡ್ಕೊಂಡು ಬಂದ್ವಿ ಅಂತ ನಾನು ತೋರಿಸ್ತೀನಿ ಬನ್ನಿ ನಿಮಗೆ. ನಾನು ಸ್ಟಾರ್ಟಿಂಗ್ ಬರ್ತಿದ್ದಂಗೆ ಪ್ರಭು ಶ್ರೀ ಹನುಮಾನ್ಜಿ ಅವರ ದರ್ಶನನ ಪಡ್ಕೊಂಡೆ. ತುಂಬ ದಿನಗಳಾಗಿತ್ತು ಪ್ರಭುನ ನೋಡಿ ನೋಡಿ ದರ್ಶನನ ಮಾಡಿಕೊಂಡು ಹೊರಟ್ವಿ. ಎಲ್ಲಿಗೆ ಅಂದರೆ ತೋರಿಸ್ತೀನಿ ಬನ್ನಿ ಈಗ ನಾನು ನಿಮಗೆ. ನನ್ನ ಮಗಳು ಕೂಡ ಬಂದಿದ್ದಾಳೆ ನನ್ನ ಜೊತೆನೇ. ನನ್ನ ಮಗಳು ದರ್ಶನನ ಮಾಡಿಕೊಂಡ್ಳು. ಹಾಗೆ ನಮ್ಮ ನಂತರ ನಾವು ಹೊರಟ್ವಿ ಪಕ್ಕದಲ್ಲೇ ಇದ್ದಂಥ ಇನ್ನೊಂದು ಗರ್ಭಗುಡಿಗೆ. ಅಲ್ಲಿ ಬಂದು ಮಾ ತುಳಸಿ ಮಾ ಇದ್ದರು. ತುಳಸಿ ದೇವಿಗೆ ನಾವು ನಮಸ್ಕಾರನ ಮಾಡಿಕೊಂಡು ಬರ್ತಾ ಇದ್ದಂಗೆ ನನ್ನ ಮಗಳು ಶೂನ ಬಿಚ್ಚಿರಲಿಲ್ಲ. ಸೊ ಅವಳು ಅಳ್ತಿದ್ದು, ಅವಳ ಶೂಸ್ನ ಬಿಚ್ಚಿ ಇಟ್ಟು ಮತ್ತೆ ನಾವು ಬಾಗಿಲಿಗೆ ನಮಸ್ಕಾರನ ಮಾಡಿಕೊಂಡ್ವಿ. ನಾನು ನನ್ನ ಮಗಳು ಒಳಗಡೆನೇ ಹೋದ್ವಿ. ಹೋಗ್ತಾ ಇದ್ದಂಗೆ ಎಂಟ್ರೆನ್ಸಲ್ಲಿ ಪ್ರಭು ಜಗನ್ನಾಥ ಸ್ವಾಮಿಯವರು ನೆಲೆಸಿದ್ರು. ಸೊ ಜಗನ್ನಾಥ ಸ್ವಾಮಿನ ನೋಡ್ತಿದ್ದಂಗೆ ನನ್ನ ಮಗಳು ಹೋಗಿ ತಪ್ಕೊಂಡು ನಮಸ್ಕಾರನ ಮಾಡಿಕೊಂಡ್ಳು. ನಮಸ್ಕಾರನ ಮಾಡ್ಕೊತಿದ್ದಂಗೆ ನಾನು ಮುಂದೆ ಹೋದೆ. ಹೋಗ್ತಿದ್ದಂಗೆ ಕಣ್ಣಿಗೆ ಕಾಣಿಸಿದ್ದು ಮಾ ರಾಧಾರಾಣಿ. ರಾಧೇ ರಾಧೇ ರಾಧಾಕೃಷ್ಣ ಇದ್ದರು. ನೋಡೋದಕ್ಕೆ ಎರಡು ಕಣ್ಣು ಸಾಲದು, ಅಷ್ಟೊಂದು ಚೆನ್ನಾಗಿತ್ತು. ದೇವ್ರ ದರ್ಶನನ ಮಾಡಿಕೊಂಡು ಕೈ ಮುಗಿದು ನಮಸ್ಕಾರನ ಮಾಡಿಕೊಂಡು ಸ್ವಲ್ಪ ಹೊತ್ತು ಅಲ್ಲೇ ಕೂತ್ಕೊಂಡೆ. ನೀವೆಲ್ಲರೂ ಕಣ್ ತುಂಬ್ಕೊಳ್ಳಿ ಅಂತ ಹೇಳ್ತೀನಿ ಪ್ರಭುನ ನೋಡಿ. ನಂತರ ನಾವು ಈ ಕಡೆ ಬರ್ತಾ ಇದ್ದಾಗೆ ನನ್ನ ಮಗಳು ಒಳಗೆ ಗರ್ಭಗುಡಿ ಒಳಗಡೆನೇ ಹೋಗೋದಕ್ಕೆ ಹೋಗ್ತಾಯಿದ್ಲು. ಸೊ ನಾನು ಬೇಡ ಅಂತ ಹೇಳ್ದೆ. ಹೇಳಿದ್ದಕ್ಕೆ ನನ್ನ ಮಗಳು ಹೋಗಲಿಲ್ಲ, ಅಲ್ಲೇ ನಿಂತ್ಕೊಂಡು ದೇವ್ರನ್ನ ನೋಡ್ತಾ ಇದ್ಲು. ನನ್ನ ಮಗಳಿಗಂತೂ ದೇವಸ್ಥಾನಕ್ಕೆ ಬಂದರೆ ತುಂಬಾ ಖುಷಿ. ಅವಳಿಗೆ ದೇವ್ರುಗಳಂದರೆ ತುಂಬಾ ಇಷ್ಟ. ಅದೇನೋ ಹೇಳ್ತಾರಲ್ಲ, ಸಣ್ಣ ವಯಸ್ಸಿಂದನೇ ಮಕ್ಕಳಿಗೆ ನಾವು ಯಾವುದನ್ನು ಕಲಿಸ್ತೀವೋ ಅವರು ಅದನ್ನೇ ಕಲಿತಾರೆ. ಸೊ ಹಾಗಾಗಿ ದಯವಿಟ್ಟು ಎಲ್ಲರೂ ಸಣ್ಣದ್ರಲ್ಲಿ ಮಕ್ಕಳಿಗೆ ಭಕ್ತಿ ಭಾವನೆನ ಕಲಿಸಿ ಅಂತ ನಾನು ಎಲ್ಲರ ಹತ್ರನೂ ಕೇಳ್ಕೊತೀನಿ ನಿಮ್ಗಳಿಗೆ. ನೆಕ್ಸ್ಟು ನಾನು ಅಲ್ಲಿ ದೇವ್ರ ದರ್ಶನ ಮುಗಿಸಿ ಮತ್ತೆ ಹಿಂದಕ್ಕೆ ಬರ್ತಾ ಇದ್ದಾಗೇ ನನ್ನ ಮಗಳಿಗೆ ಹಸು ಅಂದರೆ ತುಂಬಾ ಇಷ್ಟ. ಅವಳು ಬಂದು ಗೋಮಾತೆನ ನೋಡ್ತಿದ್ದಂಗೆ ಅದನ್ನ ಆಟ ಆಡಿಸ್ಕೊಂಡು ಅಲ್ಲೇ ಕುತ್ಕೊಬಿಟ್ಲು ದೇವ್ರನ್ನ ನೋಡ್ಕೊಂಡು.
ಈ ದೃಶ್ಯ ಎಷ್ಟು ಕ್ಯೂಟ್ ಕ್ಯೂಟಾಗಿದೆ ಅಂದರೆ ಅಷ್ಟು ಚೆನ್ನಾಗಿದೆ ನನ್ನ ಮಗಳಿಗೆ. ಮತ್ತು ಅಲ್ಲಿಂದ ನಾವು ದೇವ್ರ ದರ್ಶನ ಮುಗಿಸ್ಕೊಂಡು ಮತ್ತೆ ಬರ್ತಿದ್ದಂಗೆ ಇನ್ನೊಂದು ಗರ್ಭಗುಡಿ. ಅಲ್ಲಿ ಬಂದು ಬಳಿಯ ಠಾಕೂರ ಇದ್ದರು ಮೊದಲ ಎಂಟ್ರೆನ್ಸಲ್ಲಿ. ಅವರಿಗೆ ಮತ್ತೆ ನಾನು ನಮಸ್ಕಾರನ ಮಾಡಿಕೊಂಡು ಅಲ್ಲಿ ಪಂಡಿತರೆಲ್ಲ ಕೂತಿದ್ರು. ನಾನು ಅವ್ರಿಗೆ ನಮಸ್ಕಾರನ ಮಾಡಿಕೊಂಡೆ. ನಮಸ್ಕಾರನ ಮಾಡ್ಕೊಳ್ತಾ ಇದ್ದಾಗೇ ಅವರು ಹಣೆಗೆ ಚಂದನವನ್ನು ಇಟ್ಟರು. ಮತ್ತು ನನಗೆ ಚಂದನನ ಇಟ್ಬಿಟ್ಟು ಪ್ರಸಾದನ ಕೊಟ್ಟರು. ಪ್ರಸಾದನ ಕೊಡ್ತಿದ್ದಂಗೆ ನನ್ನ ಯಜಮಾನ್ರು ಇದ್ದರು, ಅವರೇನಂದರು, ಪ್ರಸಾದನ ಗ್ರಹಣ ಮಾಡಬೇಡ, ಇಟ್ಕೋ, ಪ್ರಭು ಇದ್ದಾರೆ ಒಳಗಡೆ, ಪ್ರಭು ದರ್ಶನ ಮುಗಿತಿದ್ದ ಹಾಗೇ ಆ ಪ್ರಸಾದನ ಸ್ವೀಕಾರ ಮಾಡುವಂತೆ ಅಂತ ಹೇಳಿದ್ರು. ಸೊ ನಾನು ಅದಕ್ಕೆ ಆ ಸರಿ ಆಯಿತು ಅಂತ ಹೇಳಿ ಆ ಪ್ರಸಾದನ ನಮ್ಮ ಮನೆಯವ್ರ ಕೈಯಲ್ಲಿ ಕೊಟ್ಟು ಅಲ್ಲಿಂದ ಹೋಗ್ತಿದ್ದ ಹಾಗೇ ಎಂಟ್ರೆನ್ಸಲ್ಲಿ ಇದ್ದರು ನಮ್ಮ ನೆಚ್ಚಿನ ಪ್ರಿಯವಾದ ಪ್ರಭು ಜಗನ್ನಾಥ ಸ್ವಾಮಿ. ನಾನು ಹೋಗಿ ಅವರಿಗೆ ನಮಸ್ಕಾರನ ಮಾಡಿಕೊಂಡೆ. ಮನಸ್ಸಿಗೆ ಎಷ್ಟು ಒಂದು ನೆಮ್ಮದಿ ಅಂದರೆ ನಿಜವಾಗ್ಲೂ ಹೇಳ್ತೀನಿ, ಯಾವಾಗ ಟೈಮ್ ಸಿಗುತ್ತೋ ಆವಾಗೆಲ್ಲ ದೇವಸ್ಥಾನಕ್ಕೆ ಹೋಗಬೇಕು. ಯಾಕೆ ಅಂದರೆ ಮನಸ್ಸಿಗೆ ನೆಮ್ಮದಿ ಸಿಗುವಂಥ ಒಂದೇ ಒಂದು ಜಾಗ ಅಂದರೆ ಅದು ದೇವಸ್ಥಾನ. ಅಲ್ಲಿ ಸಿಗುವಂಥ ಒಂದು ನೆಮ್ಮದಿ ಬೇರೆ ಯಾವುದೇ ಒಂದು ಜಾಗದಲ್ಲೂ ನಮಗೆ ಸಿಗೋದಿಲ್ಲ. ನಿಜವಾಗ್ಲೂ ಅಷ್ಟು ನೆಮ್ಮದಿಯಾಗಿತ್ತು ಮನಸ್ಸಿಗೆ. ದೇವ್ರ ಹತ್ರ ಕುತ್ಕೊಂಡು ನನ್ನ ಮನಸ್ಸಲ್ಲಿ ಇದ್ದಂಥ ಎಲ್ಲ ಕಷ್ಟನೂ ದೇವ್ರಿಗೆ ಶೇರ್ ಮಾಡಿಕೊಂಡು ದೇವ್ರನ್ನ ನಮಸ್ಕಾರನ ಮಾಡಿಕೊಂಡು ಮತ್ತೆ ಅಲ್ಲಿಂದ ಎದ್ದೆ ನನ್ನ ಮಗಳು ಬಂದು ನನ್ನ ಮಗಳು ಸಹ ಬಂದು ದೇವ್ರಿಗೆ ನಮಸ್ಕಾರನ ಮಾಡಿಕೊಂಡ್ಳು. ನೀವೇ ನೋಡಿ. ನಂತರ ನಾನು ಒಳಗಡೆಗೆ ಬರ್ತಾ ಇದ್ದ ಹಾಗೆಯೇ ಕಣ್ಣು ತುಂಬುವಂಥ ಒಂದು ದೃಶ್ಯ, ಪ್ರಭು ಕಾಳಿಯ ಬಳಿಯ ಸುಭದ್ರ ಮಹಾಪ್ರಭು ಶ್ರೀ ಜಗನ್ನಾಥ ಇದ್ದರು. ಕೃಷ್ಣಾಯ ವಾಸುದೇವಾಯ ಹರಹೇ ಪರಮಾತ್ಮನೇ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಕೃಷ್ಣಾಯ ವಾಸುದೇವಾಯ ಹರಹೇ ಪರಮಾತ್ಮನೇ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಕೃಷ್ಣಾಯ ವಾಸುದೇವಾಯ ಹರಹೇ ಪರಮಾತ್ಮನೇ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಪ್ರಭುನ ನೋಡ್ದಂಗೆ ಎಷ್ಟು ನೆಮ್ಮದಿ ಆಯಿತು ಅಂದರೆ ಮನಸ್ಸಿಗೆ ಅಷ್ಟು ನೆಮ್ಮದಿ ಆಯಿತು. ಒಂದು ಕಣ್ಣು ತುಂಬುವಂಥ ದೃಶ್ಯ. ನೀವು ಸಹ ಎಲ್ಲರೂ ನೋಡಿ.
ಅದಾದ ನಂತರ ನಾವು ಬಂದ್ವಿ ಪ್ರಭು ಕೃಷ್ಣನಿಗೆ ಸಂಬಂಧಿಸಿದಂಥ ಕೆಲವು ಸ್ಟ್ಯಾಚ್ಯೂಸ್ಗಳನ್ನ ಇದ್ದು ಅದನ್ನು ನೋಡೋದಕ್ಕಂತ ಬಂದ್ವಿ. ಇದು ಬಂದು ಕೃಷ್ಣ ಮತ್ತು ಸುಧಾಮನ ಭೇಟಿಯಾದಂಥ ಸಂದರ್ಭದ್ದು ಒಂದು ಸೀನು. ಅದಾದ ನಂತರ ಇದು ಬಂದು ಕಂಸನ ಕಾರಾಗೃಹದಲ್ಲಿ ನಡೆಯುವಂಥ ಒಂದು ಘಟನೆ ಇದು. ಇದನ್ನೆಲ್ಲ ನೋಡಿದ ನಂತರ ನಾವು ಹೊರಟ್ವಿ ಶಿವನ ದೇವಸ್ಥಾನಕ್ಕೆ. ನೋಡಿ, ನಮ್ಮ ಶಿವನ ನೋಡ್ತಿದ್ದಂಗೆ ಮನಸ್ಸಿಗೆ ಆದಂಥ ಆನಂದನೇ ಬೇರೆ.
ପ୍ରଭୁ ପଇସା, ପ୍ରଭୁ ପଇସା ରଖ। ନମ ହେଇଯା, ନମ ହେଇଯା, ନମ ହେଇଯା। ହଁ, ମୁଣ୍ଡିଆ ମାରେ, ମୁଣ୍ଡିଆ ମାରେ, ମୁଣ୍ଡିଆ ମାରେ, ମୁଣ୍ଡିଆ ମାରେ। ହଁ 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 ହଁ।
ಶಿವನಿಗೆ ನಮಸ್ಕಾರ ಮಾಡಿದ ನಂತರ ಬಿಲ್ವೆ ಪತ್ರ ಸಿಕ್ತು ನಮಗೆ.
ଭିତରେ ଠାକୁର ଦେଖ, ଟିକେ ଆଗକୁ ଆସ। କେମିତି କଣ ମନା କରିବ? କିଛି ନାହିଁ, ଠାକୁର ଫଟୋ ଦେଖେଇକି ଆସ। ଟିକେ ଆଗକୁ ଯାଅ, ଠାକୁର ବଢିଆ ଦେଖ, ଠାକୁର ଦରକାର ମତେ, ଦେଖିଲେ ଆଖି ପୁରି ଯାଉଛି।
ಅಲ್ಲಿ ಹೋಮ ಮಾಡ್ತಿದ್ದನ್ನೆಲ್ಲ ನೋಡಿ ಮುಗೀತಿದ್ದ ಹಾಗೆಯೇ ನನ್ನ ಮಗಳು ಮಲಿಕೊಂಡ್ಳು. ಅವಳು ಮಲ್ತಿದ್ದಂಗೆ ನಾನು ಸ್ವಲ್ಪ ಹೊತ್ತು ಅಲ್ಲೇ ಕೂತ್ಕೊಂಡೆ. ನಂತರ ಅನ್ನ ಪ್ರಸಾದ ಸ್ಟಾರ್ಟ್ ಆಯಿತು. ಇನ್ನು ದೇವಸ್ಥಾನಕ್ಕೆ ಬಂದಮೇಲೆ ದೇವ್ರ ಪ್ರಸಾದನ ತಿಂದೇ ಹೋಗೋಕ್ಕಾಗುತ್ತಾ? ಬಂದ್ವಿ ನಾವು ಸಹ, ಬಂದು ಕೂತ್ಕೊಂಡ್ವಿ. ಪ್ಲೇಟ್ನ ಕೊಟ್ಟರು. ನಂತರ ಪ್ರಸಾದನ ಬಡಿಸಿದ್ರು. ಪ್ರಸಾದನ ಎಲ್ಲ ತಿಂದ್ಕೊಂಡ್ವಿ. ಹಾಯ್ ಗಾಯ್ಸ್, ಹೋಮನೆಲ್ಲ ಮುಗಿಸ್ಕೊಂಡು ದೇವ್ರ ದರ್ಶನನೆಲ್ಲ ಮುಗಿಸ್ಕೊಂಡು ಪ್ರಸಾದನ ತಿಂದ್ಕೊಂಡು ಬರೋಷ್ಟ್ರೊಳಗೆ ಎಷ್ಟೊತ್ತಾಯಿತು, ಹನ್ನೊಂದು ಕಾಲು. ಇನ್ನೂ ರಾಮಮೇಳ ಎಲ್ಲ ಇತ್ತು, ನೋಡ್ಬೋದಿತ್ತು, ಚೆನ್ನಾಗಿರ್ತಿತ್ತು. ಬಟ್ ನನ್ನ ಮಗಳು ಮಲ್ಕೊಂಡ್ಳು, ಅದಕ್ಕೋಸ್ಕರನೇ ಬಂದುಬಿಟ್ಟೆ ನಾನು. ಇಲ್ಲಾಂದಿದ್ರೆ ನೋಡ್ಕೊಂಡು ಬರ್ತಾಯಿದ್ದೆ, ಯಾಕಂದರೆ ನಾನು ಯಾವತ್ತೂ ನೋಡಿಲ್ಲ, ಚೆನ್ನಾಗಿರ್ತಿತ್ತು ಅನಿಸುತ್ತೆ. ಸೊ ಅನ್ಲಕ್ಕಿ, ಇನ್ನೊಂದು ಸಲ ಯಾವ ಯಾವ ಚಾನ್ಸ್ ಸಿಕ್ಕರೆ ನೋಡಿಕೊಂಡು ಬರಬೇಕು. ಓಕೆ ಗಾಯ್ಸ್, ನಾನು ಬಂದು ದೇವ್ರ ಪ್ರಸಾದನ ತಿನ್ಕೊಂಡು ಬಂದೆ. ನೀವೆಲ್ಲರೂ ಊಟ ಮಾಡಿದ್ದೀರಾ ಅನ್ಕೋತೀನಿ. ಚೆನ್ನಾಗಿದೆ ಬರೀ. ಬಾಯ್ ಬಾಯ್, ಗುಡ್ ನೈಟ್. ಮತ್ತೆ ನಾಳೆ ಸಿಗ್ತೀನಿ ಹೊಸ ವ್ಲಾಗೊಂದಿಗೆ.